ಎಷ್ಟಿದೆ ಅಕಿದ್ರಿ ನಮ್ಮ ಅಣ್ಣಾಂತ ಮಜಾ ಮುಂದೆ ಬೆಂಗಳೂರು ಬೆಂಗಳೂರು ಕಲಸಲಿ ಅಯ್ಯೋ ನಮ್ಮ ತರಂಗ ಹಾಕಿರ ಸುಂದರವಾಗಿದೆ ಸೋ ಎನಿ ಪೈಸ್ ಇಸ್ ಅಂಡರ್ ಟೇಬಲ್ ಅಲ್ಲಿ ಅಂದ್ರೆ ಬಸ್ಸು ಅಂದ್ರೆ ಕವರ್ಮೆಂಟ್ ಬಿಟ್ಸ್ ನಾನು ಫಸ್ಟ್ ಮೂರ್ ಪೀಸ್ ಇಂದ ಫೈಟ್ ಐತಿ ಫಸ್ಟ್ ಭಾಗ ಮಾಡ್ತೀನಿ ನಾನು ಫಸ್ಟ್ ಮೂರ್ ಪೀಸ್ ಪೀಸ್ ಎಲ್ಲಾ ಕಣೋದು ಅದಾದ್ಮೇಲೆ ಮೂರ್ ಪೀಸ್ ಕವರ್ಮೆಂಟ್ ಕೂಡಾ ಓ ಹ್ಮ್ ಕೂಡು ಕೂಡು ಹ್ ಆ ಇಲ್ಲಿ ಹೆಂಗೆ ಸ್ವಲ್ಪ ಹೊಂಗೆ ಹ್ಮ್

आई आई, एक माँ। अच्छा तो मैं दे दूँ ज़्यादा। मूड बाय तो, फ़्रेंड। कोटेनी मुख्य स्थल थी ना बिल्कुल तो मुग़ी तो। कितना रोटी चाहिए नीरा ऐसे? आ, कितना मटेराइट खाने के लिए